ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. JEEth media network ವಾಹಿನಿಯ ದಾರಿದೀಪ ವಿಶೇಷ ನೇರ ಪ್ರಸಾರದ ಕಾರ್ಯಕ್ರಮ ನೋಡುತ್ತಿರುವಂತಹ ಸಮಸ್ತ ವೀಕ್ಷಕ ಬಂಧುಗಳಿಗೆ ಹಾಗೂ ನಿಮ್ಮ ಮನೆಯ ಎಲ್ಲಾ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾ ಕುತೂಹಲಕಾರಿಯಾಗಿದೆ, ರಹಸ್ಯದ ವಿಷಯ ಮತ್ತು ಈ ವಿಡಿಯೋ ನಿಮ್ಮ ಜೀವನವನ್ನ ಖಡಾಖಂಡಿತವಾಗಿ ಪರಿವರ್ತನೆ ಮಾಡುವಂತಹ, ಕೇವಲ ಏಳು ದಿನದಲ್ಲಿ ಒಂದು ಅತ್ಯದ್ಭುತ ಬದಲಾವಣೆಯನ್ನ ತೋರಿಸುವಂತಹ ವಿಡಿಯೋ. ಹಾಗಾಗಿ ಗಮನ ಇಟ್ಟು ನೋಡಿ, ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಒಳ್ಳೆಯದಾಗಲಿ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಶುಭ ಸಮಾಚಾರ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಮೊದಲನೇದೇನಪ್ಪಾ ಅಂತಂದ್ರೆ ಡಿಸೆಂಬರ್ ಮೂವತ್ತೊಂದು, ಇದೇ ಡಿಸೆಂಬರ್ ಮೂವತ್ತೊಂದು ರಾತ್ರಿ ಸರಿಯಾಗಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ನಾವು live ಬರ್ತೀವಿ. ಹೊಸ ವರ್ಷದ ಒಂದು ಹಿಂದಿನ ದಿನ ವಿಶೇಷ ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ JEEth media ವಾಹಿನಿಯ ಇಪ್ಪತ್ತೈದು ಲಕ್ಕಿ ವೀಕ್ಷಕರುಗಳಿಗೆ ನಾವು give away prize, surprise gift announce ಮಾಡ್ತೀವಿ. ಆ ಲಕ್ಕಿ ವೀಕ್ಷಕರಲ್ಲಿ ನೀವು ಒಬ್ರು ಕೂಡ ಒಬ್ಬರಾಗಿರಬಹುದು. ಏನ್ ಮಾಡ್ಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾರು ವೀಕ್ಷಕರು JEEth media ವಾಹಿನಿಯ ಎಲ್ಲಾ ವಿಡಿಯೋಗಳನ್ನ ನೋಡ್ತೀರಿ, ಎಲ್ಲಾ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ, ಅಂತಹ ಲಕ್ಕಿ ವೀಕ್ಷಕರಲ್ಲಿ ಇಪ್ಪತ್ತೈದು ವೀಕ್ಷಕರನ್ನ ಆರಿಸಿಕೊಂಡು ಅವತ್ತು ನಾವು ಅವರ ಹೆಸರನ್ನ ಅನೌನ್ಸ್ ಮಾಡಿ ಪ್ರೈಸ್ ಅನ್ನ ಕೊಡುವಂತಹ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ದಯಮಾಡಿ ನೀವು ಕೂಡ ಹೆಚ್ಚು ಕಮೆಂಟ್ ಮಾಡಿ ಪ್ರೈಸ್ ಅನ್ನ ಗೆಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ಅತ್ಯದ್ಭುತ ಒಂದು ಚಮತ್ಕಾರಿ ವಿಷಯ ಏನಪ್ಪಾ ಅಂತಂದ್ರೆ, ನೋಡಿ, ಇದರ live ಡೆಮೋ ನಾನು ಮಾಡೋದಕ್ಕೆ ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ಈ ವಿಷಯ ಯಾಕಾಗಿ ಅಂತಂದ್ರೆ, ಎಲ್ಲರೂ ಕೂಡ ಹಣ ಗಳಿಸ್ತಾರೆ, ಆದರೆ ನಾವು ಹಣವನ್ನ ಗಳಿಸುವಂತಹ ಒಂದು ಸ್ಪೀಡ್ ಏನಿದೆ ಅದರಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸ ಆಗತ್ತೆ, ಅಡೆತಡೆ ಇರುತ್ತೆ, ಏನೋ ಒಂದ್ ಸ್ವಲ್ಪ ಮಿಸ್ಟೇಕ್ಸ್ ಇರುತ್ತೆ. ಅಂದ್ರೆ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಈಗ ನಿಮ್ಮ ಸ್ನೇಹಿತರು ಕೂಡ ಹಣ ಗಳಿಸ್ತಾ ಇರ್ತಾರೆ, ಅವ್ರಿಗೂ ಆದಾಯ ಇರುತ್ತೆ. ಫಾರ್ ಎಕ್ಸಾಂಪಲ್, ಅವರು ಒಂದು ತಿಂಗಳಿಗೆ, ಉದಾಹರಣೆ ಹೇಳ್ತೀನಿ, ಒಂದು ಇಪ್ಪತ್ತು ಮೂವತ್ತು ಸಾವಿರ ಗಳಿಸ್ತಿರ್ತಾರೆ, ಅಥವಾ ಐವತ್ತು ಸಾವಿರ ಗಳಿಸ್ತಾ ಇರ್ತಾರೆ, ಅಥವಾ ಲಕ್ಷಾಂತರ ಗಳಿಸ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ಫಾರ್ ಎಕ್ಸಾಂಪಲ್, ಅಷ್ಟೇ ದುಡ್ಡನ್ನ ನೀವು ಗಳಿಸೋದಕ್ಕೆ ಅವರು ಒಂದು ತಿಂಗಳು ತಗೊಂಡ್ರೆ ನಿಮಗದು ಆರು ತಿಂಗಳು ತಗೋಬಹುದು ಅಥವಾ ವರ್ಷ ತಗೋಬಹುದು. ನಮ್ಗೆ ಯಾಕೆ ಹೀಗೆ?
ನಾವು ಒಂದು ವಾರ ಕಷ್ಟಪಟ್ಟು ಹಣವನ್ನೇನು ಗಳಿಸ್ತೀವಿ, ನಮಗೆ ಪರಿಚಯದವರು, ಗೊತ್ತಿರೋರು, ಸ್ನೇಹಿತರು, ನಾವು ಏಳು ದಿವಸ ತಗೊಂಡ್ರೆ ಅವ್ರು ಕೇವಲ ಎರಡೇ ದಿವಸದಲ್ಲಿ ಗಳಿಸ್ತಾರಲ್ಲ, ನಾವ್ಯಾಕೆ ಎಷ್ಟು ಕಷ್ಟಪಡಬೇಕು ಅನ್ನುವ ಪ್ರಶ್ನೆ ಉದ್ಭವ ಆಗುತ್ತೆ. ಹಾಗಾದ್ರೆ ನೀವು ಹಣ ಗಳಿಸುವಂತಹ ಒಂದು ಹಾದಿಯಲ್ಲಿ ಏನು ಅಡೆತಡೆ ಇದೆ, ಬ್ಲಾಕೇಜಸ್ ಇದೆ, ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಈ ಒಂದು ಉಪ್ಪಿನ ರೆಮಿಡಿ ನಿಮಗೆ ಬಹಳ ಹೆಲ್ಪ್ ಮಾಡುತ್ತೆ. ಬರೀ ಹಣವನ್ನ ಗಳಿಕೆ ಮಾಡೋದಷ್ಟೇ ಅಲ್ಲ, ಮನೆಯಲ್ಲಿ ನೆಮ್ಮದಿಯನ್ನ ತಂದು ಕೊಡುತ್ತೆ. ಅತ್ಯಂತ ಒಂದು ಚಮತ್ಕಾರಿ, ಮನೆಯಲ್ಲಿ ಶಾಂತ ರೀತಿಯ ವಾತಾವರಣ ಇರುತ್ತೆ. ಜಗಳಗಳಿದ್ರೆ ಜಗಳಗಳು ಕಡಿಮೆ ಆಗುತ್ತೆ. ಮನೆಯಲ್ಲಿ ಹುರುಪು, ಉಲ್ಲಾಸ, ಉತ್ಸಾಹ, ಮುಖದ ಮೇಲೆ ಕಳೆ, ಮಾಡುವಂತ ಏನೇ ಕೆಲಸಗಳಿಗೆ ಕೈ ಹಾಕಿ ಅದೆಲ್ಲ ಸುಸೂತ್ರವಾಗಿ ಆಗುತ್ತೆ. ನಾವೇನೋ ಕೆಲ್ಸಕ್ಕೆ ಕೈ ಹಾಕಿರ್ತೀವಿ, ಒಂದು ಆರು ತಿಂಗಳಾದ್ರೂ ಆಗೋದಿಲ್ಲ, ವರ್ಷ ಅಂದ್ರೂ ಆಗೋದಿಲ್ಲ, ಅಥವಾ ಇನ್ನೇನು ಆಯ್ತು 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 ಅನ್ನೋಷ್ಟ್ರಲ್ಲಿ ಅದೆಲ್ಲ ಕೆಟ್ಟ ಹೋಗುತ್ತೆ. ಇಂಥದಕ್ಕೆಲ್ಲ ನೆಗೆಟಿವಿಟಿಯನ್ನ ತೆಗೆದು ಹಾಕುವಂತಹ ಅತ್ಯದ್ಭುತವಾದಂತಹ ಒಂದು ಚಮತ್ಕಾರಿ ರೆಮಿಡಿ ನಿಮ್ಮ ಮುಂದೆ ತಗೊಂಬಂದಿದ್ದೀನಿ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಏನ್ ಮಾಡಿ ಅಂದ್ರೆ ಒಂದು ಗಾಜಿನ ಬಾಟ್ಲಿಯಲ್ಲಿ ಒಂದು ಗಾಜಿನ ಬಾಟ್ಲಿಯಲ್ಲಿ ಅದರ ಮುಚ್ಚಳ ಮುಚ್ಚುವಂತ ವ್ಯವಸ್ಥೆ ಇರಬೇಕು. ಈ ತರದ ಒಂದು ಗಾಜಿನ ಬಾಟ್ಲಿ ತಗೊಳ್ಳಿ, ಅದರಲ್ಲಿ ಹರಳುಪ್ಪನ್ನ ಹಾಕ್ಬೇಕು. ಹರಳುಪ್ಪನ್ನ ಹಾಕಿ ಅದರಲ್ಲಿ ನೀವು ನಾಲ್ಕು ಲವಂಗಗಳನ್ನ ಹಾಕ್ಬೇಕಾಗತ್ತೆ ವೀಕ್ಷಕರೇ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ನಾಲ್ಕು ಲವಂಗಗಳನ್ನ ಹಾಕ್ಬೇಕಾಗತ್ತೆ. ಈ ನಾಲ್ಕು ಲವಂಗಗಳನ್ನ ಯಾವ ತರ ನೀವು ಹಾಕ್ಬೇಕು ಅಂತಂದ್ರೆ, ನಾನಿಲ್ಲಿ ನೋಡಿ, ಒಂದು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಈ ತರ ಈ ತರದಕ್ಕೆ ಸ್ವಲ್ಪ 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 ಜಾಗ ಬಿಟ್ಟು ಅವುಗಳನ್ನ ನೀವು ಒಂದು ನಾಲ್ಕು ದಿಕ್ಕಿಗೆ ನೋಡಿ ಈ ತರದಕ್ಕೆ ಇಡಬೇಕಾಗತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇವು ಇದೇನು ರೀಪ್ರೆಸೆಂಟ್ ಮಾಡುತ್ತೆ ಅಂತಂದ್ರೆ ಎಲ್ಲಾ ದಿಕ್ಕುಗಳಲ್ಲಿ ಎಲ್ಲಾ ದಿಕ್ಕುಗಳಿಂದ ಕೂಡ ಬರುವಂತಹ ನೆಗೆಟಿವ್ ಎನರ್ಜಿಯನ್ನ ಈ ಒಂದು ಉಪ್ಪಿನ ಚಮತ್ಕಾರಿ ಬಾಟಲಿ ಅದನ್ನ ಮನೆಯಿಂದ ಹಾಗೇ ನೆಗೆಟಿವಿಟಿಯನ್ನ ಹೊರಗಡೆ ಕಳಿಸುತ್ತೆ. ಅಕಸ್ಮಾತ್ ಅಪ್ಪಿ ತಪ್ಪಿ ಏನಾದ್ರೂ ನೆಗೆಟಿವ್ ಶಕ್ತಿಗಳಾಗ್ಲಿ, ಏನಾದ್ರೂ ಕಣ್ಣು ದೃಷ್ಟಿ ದೋಷ ಆಗ್ಲಿ, ಏನಾದ್ರೂ ತಂತ್ರ ದೋಷಗಳಾಗ್ಲಿ, ಏನಾದ್ರೂ ಒಂದು ಪ್ರಯೋಗಗಳಾಗಿದ್ರೆ ಈ ಒಂದು ಉಪ್ಪಿನ ಬಾಟಲಿ ಕೇವಲ ಇದರಲ್ಲಿ ಹರಳುಪ್ಪು ಹಾಕಿಡುವಂಗಿಲ್ಲ, ಇದರಲ್ಲಿ ನೀವು ಲವಂಗಗಳನ್ನ ಕೂಡ ಹಾಕಿಡ್ಬೇಕಾಗತ್ತೆ. ಲವಂಗಗಳನ್ನ ಯಾವ ನಾನ್ ತೋರ್ಸಿದ್ನಲ್ಲ, ನೀವು ಈ ತರ ನಾಲ್ಕು ದಿಕ್ಕು ಸೂಚಿಸುವ ಹಾಗೆ ನೀವು ಲವಂಗಗಳನ್ನ ಹಾಕಿಡ್ಬೇಕಾಗತ್ತೆ. ನೋಡಿ, ಈ ತರ ಹಾಕಿಡ್ಬೇಕಾಗತ್ತೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ತರದ ದಿಕ್ಕು ರೀಪ್ರೆಸೆಂಟ್ ಮಾಡೋ ತರ ಹಾಕಿಡ್ಬೇಕು. ಅಂದಾಗ ಏನ್ ಮಾಡುತ್ತೆ ಅಂತಂದ್ರೆ ನಾಲ್ಕು ದಿಕ್ಕುಗಳಿಂದ ನಿಮ್ಮ ಮನೆಗೆ ಪ್ರವೇಶ ಆಗುವಂತಹ ಒಂದು ನೆಗೆಟಿವ್ ಶಕ್ತಿಯನ್ನ ಅದು ಬಾಗಿಲಿನ ಹೊಸ್ತಿಲಿನಿಂದ ಹಂಗೇ ಹೊಡೆದೋಡಿಸುತ್ತೆ. ಸರಿ, ಹರಳುಪ್ಪು ತಗೊಂಡ್ರಿ, ಅದರಲ್ಲಿ ನಾಲ್ಕು ದಿಕ್ಕಿಗೆ ಒಂದೊಂದು ಒಳಗಡೆ ಒಂದು ಸೂಚನೆ ಕೊಡುವ ಹಾಗೆ ಲವಂಗವನ್ನ ಇಟ್ರಿ. ಆಮೇಲೆ ಇದರ ಬಾಯಿ ಮುಚ್ಚಳವನ್ನ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಏನ್ ಮಾಡ್ಬೇಕು, ಇದನ್ನ ನಿಮ್ಮ ಮನೆಯ ಅಡಿಗೆ ಮನೆಯಲ್ಲಿ ಇಟ್ಟುಬಿಡಿ. ಅಡಿಗೆ ಮನೆಯಲ್ಲಿ ಈ ತರ ಮುಚ್ಚಳ ಮುಚ್ಚಿಬಿಟ್ಟು ಇಟ್ರೆ ಯಾವ ದಿಕ್ಕಿಗಾದ್ರೂ ಇಡ್ಬೋದು, ಅಡಿಗೆ ಮನೆಯಲ್ಲಿ ಇಟ್ಟುಬಿಡಿ. ಆದ್ರೆ ಒಂದು ಕಂಡೀಷನ್ ಏನು ಅಂದ್ರೆ, ಈ ಉಪ್ಪನ್ನ ನೀವು ಅಡಿಗೆಗೆ ಬಳಸುವಂತಿಲ್ಲ, ಈ ಒಳಗಡೆ ಇರುವ ಲವಂಗಗಳನ್ನ ನೀವು ನಿಮ್ಮ ಉಪಯೋಗಕ್ಕೆ ಬಳಸುವಂತಿಲ್ಲ. ಇದನ್ನ ಬಾಯಿ ಮುಚ್ಚಳ ಹಾಕಿಟ್ರೆ ಇದು ಹದಿನೈದು ದಿವಸ ಇದನ್ನ ಟಚ್ ಮಾಡುವ ಹಾಗಿಲ್ಲ. ಯಾಕೆಂದ್ರೆ ಮನೆಯಲ್ಲಿರುವಂತ ಸಮಸ್ತ ಎನರ್ಜಿಯನ್ನ ಇದು ಎಳ್ಕೋಬೇಕು. ವಾರಕ್ಕೇನೆ ಒಳಗಡೆ ಇರುವಂತ ಉಪ್ಪು ನೀರಾಯ್ತಾ, ಮೆಲ್ಟ್ ಆಯ್ತಾ, ಇಮ್ಮಿಡಿಯೇಟ್ಲಿ ಅದನ್ನ ತೆಗೆದ್ಬಿಟ್ಟು ಉಪ್ಪನ್ನ ಸಿಂಕಲ್ಲಿ ಹಾಕಿ ಫ್ಲಶ್ ಮಾಡಿಬಿಡಿ. ಲವಂಗ ಏನಿರುತ್ತೆ ಒಳಗಡೆ ಲವಂಗ ತಗೊಂಡು ಮರದ ಕೆಳಗಡೆ ಹಾಕ್ಬಿಡಿ. ಅಥವಾ ಒಂದು ತಿಂಗಳ ಆಗದ್ ಆದ್ರೂ ಉಪ್ಪು ಹಾಗೆ ಇದೆಯಾ, ಒಂದು ತಿಂಗಳಕ್ಕಿಂತ ಜಾಸ್ತಿ ಬಿಡಬೇಡಿ, ಓನ್ಲಿ ಒನ್ ಮಂತ್. ಅಥವಾ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ಚೇಂಜ್ ಮಾಡ್ತೀರಾ, ಸರಿ ಹಂಗೆ ಮಾಡಿ. ಅಟ್ಲೀಸ್ಟ್ ಹದಿನೈದು ದಿವಸ ಆದ್ರೂ ಇದನ್ನ ಇರೋದಕ್ ಬಿಡಿ. ಅಥವಾ ಅದಕ್ಕಿಂತ ಮುಂಚಿತವಾಗಿ ನೀರು ಮೆಲ್ಟ್ ಆದ್ರೆ ಮುಂಚಿತವಾಗಿ ಹೊಸ ಉಪ್ಪು ಮತ್ತೆ ತುಂಬಿಸಿ ನಾಲ್ಕು ಹೊಸ ಲವಂಗ ಒಂದೊಂದು ದಿಕ್ಕಿಗೆ ರೀಪ್ರೆಸೆಂಟ್ ಮಾಡುವ ಹಾಗೆ ಒಳಗಡೆ ಇಡಿ. ಆ ಕಡೆ ಈ ಕಡೆ, ಪೂರ್ವಕ್ಕೊಂದು, ಉತ್ತರ ದಕ್ಷಿಣ, ಆ ಈ ತರ ಪಶ್ಚಿಮಕ್ಕೊಂದು, ಈ ತರ ಇಡಿ. ಇದನ್ನ ಇಡೋದ್ರಿಂದ ಏನಾಗುತ್ತೆ ಅಂದ್ರೆ ಕೇವಲ ಏಳು ದಿವಸದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಬರುತ್ತೆ. ನಾನು ಆಗಲೇ ಹೇಗೆ ಆಗ್ಲೇ ಹೇಳಿದ ಹಾಗೆ ಇದನ್ನ ಮನೆಗೆ ಅಡುಗೆಗೆ ಬಳಸುವಂತಿಲ್ಲ. ಉಪ್ಪು ಲವಂಗಗಳನ್ನು ನಿಮ್ಮ ಇದಕ್ಕೆ ಅಡುಗೆಗಾಗ್ಲಿ ನೀವಾಗ್ಲಿ ಬಳಸುವಂತಿಲ್ಲ. ಇದು ನೆಗೆಟಿವ್ ಎನರ್ಜಿ ಎಳೆಯುವಂತಹ ಒಂದು ಚಮತ್ಕಾರಿ ಉಪ್ಪಿನ ಡಬ್ಬಿ. ಇದನ್ನ ಮಾಡ್ಕೊಂಡು ನೋಡಿ, ಒಂದೇ ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ. ಮನೆಯಲ್ಲಿ ಈಗ ಹೇಗೆ ಕಿರಿಕಿರಿ ವಾತಾವರಣ ಇದೆ, ಅದು ಶಾಂತ ವಾತಾವರಣವಾಗಿ ಬದಲಾವಣೆ ಆಗುತ್ತೆ. ನೀವು ಹಣ ದುಡಿಯುವಂತಹ ಸ್ಪೀಡ್ ಏನಿರುತ್ತೆ, ನಿಮಗೆ ಹಣ ಆಕರ್ಷಣೆಯಾಗುವಂತಹ ಸ್ಪೀಡ್ ಏನಿರುತ್ತೆ ಅದು ಜಾಸ್ತಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ, ಏಳಿಗೆ, ನೀವು ಅಂದುಕೊಂಡ ಕೆಲಸಗಳೆಲ್ಲ ಪಟ ಪಟ್ ಅಂತ ಸರಾಗವಾಗಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದಕ್ಕೇನು, ನೀವು ಮನೆಯಲ್ಲಿ ಹರಳುಪ್ಪಿರುತ್ತೆ, ಲವಂಗಗಳಿರುತ್ತೆ, ಒಂದು ಗಾಜಿನ ಬಾಟ್ಲಿ ತಗೊಳ್ಳಿ, ಮಾಡಿ ನಿರಂತರವಾಗಿ ನಿಮ್ಮ ಅಡಿಗೆ ಮನೆಯಲ್ಲಿರ್ಲಿ. ಈ ಗಾಜಿನ ಬಾಟ್ಲಿ ಏನಿದೆ ಅದನ್ನ ಮತ್ತೆ ಹದಿನೈದು ದಿವಸ ಆದ್ಮೇಲೆ ಚೇಂಜ್ ಮಾಡುವಾಗ ಅದನ್ನ ವಾಶ್ ಮಾಡಿ ಅದರಲ್ಲಿ ಹೊಸ ಉಪ್ಪು ಹಾಕಿ, ಹರಳುಪ್ಪು ಹಾಕಿ, ಹೊಸ ಲವಂಗ ಹಾಕಿ ಇಡಿ. ಹದಿನೈದು ದಿವಸಕ್ಕೊಂದ್ಸಲ ಫ್ಲಶ್ ಮಾಡಿ ಹೊಸದನ್ನ ಮಾಡಿ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ ಜೀವನದಲ್ಲಿ. ನೋಡಿ, ಹೆಚ್ಚು ಖರ್ಚಾಗೋದಿಲ್ಲ ಇದಕ್ಕೆ. ಅತ್ಯಂತ ಕಡಿಮೆ ಖರ್ಚಿನಲ್ಲೇ ಮನೆಯಲ್ಲಿಯೇ ದೊರೆಯುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಅನ್ನೋದನ್ನ ತೋರಿಸಿಕೊಡುವಂತ ಕಾರ್ಯಕ್ರಮವೇ ದಾರಿದೀಪ. ಇದನ್ನು ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ. ಮತ್ತೆ ನಾಳೆ ಸಂಜೆ ಸರಿಯಾಗಿ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ನಮ್ಮ ಜೀತ್ ಮೀಡಿಯಾ ವಾಹಿನಿ ತಂಡದವರು ಹೊಸ ಚಾನೆಲ್ ಅನ್ನು ಆರಂಭ ಮಾಡಿದ್ದಾರೆ ನಿಮಗೋಸ್ಕರ, ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು. ಸ್ಮಿತಾಸ್ ಕಿಚನ್ ವಾಹಿನಿ ಅಂತ ನಮ್ಮ ಜೀತ್ ಮೀಡಿಯಾ ಒಳಗಡೆ ಬಂದ್ರೆ ಅಲ್ಲಿ ಸ್ಮಿತಾಸ್ ಕಿಚನ್ ವಾಹಿನಿ ಕಿಚನ್ ಚಾನಲ್ ಸಿಗುತ್ತೆ, ಅದನ್ನ ನೋಡಿ. ಇವತ್ತು ಸಾಯಂಕಾಲ ಕೂಡ ಒಂದು ಒಳ್ಳೆಯ ಹೆಸರು ಕಾಳು ಸಬ್ಬಸಿಗೆಯ ರೆಮಿಡಿಯನ್ನು ಅಪ್ಲೋಡ್ ಮಾಡಿದ್ದಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೇದದು. ಈ ವಿಡಿಯೋ ನೋಡಿದ ತಕ್ಷಣ ಅದನ್ನು ನೋಡೋದಕ್ಕೆ ಮರಿಬೇಡಿ. ನಮ್ಮ ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿದ್ದೀನಿ ವಿಡಿಯೋವನ್ನ, ಲಿಂಕ್ ಅನ್ನು ಹಾಕಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಈ ವಿಡಿಯೋ ನೋಡಿದ ಸಮಸ್ತ ವೀಕ್ಷಕರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಆಶೀರ್ವಾದ ಆಗ್ಬೇಕು ಅಂತ ಕೇಳ್ತಾ, ಈ ಉಪ್ಪಿನ ರೆಮಿಡಿಯನ್ನ ನಾಳೆನೆ ಮಿಸ್ ಮಾಡದೆ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಬೆಳಕನ್ನು ತಂದ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.